Guys, ಮೂರು ಜನ ಟ್ವಿಸ್ಟರ್ ತಗೊಂಡಿದ್ದಾರೆ ನೋಡಿ. ಇವರಿಬ್ರು ಒಂದ್ ಶೇರು, ಇವರಿಬ್ರು ಒಂದ್ ಶೇರು, ಇವ್ರು ನಾಲ್ಕು ಜನ ಒಂದ್ ಶೇರು. ಸಣ್ಣ ಮತ್ತೆ ನಮ್ಮಮ್ಮ ನೋಡಿ ಗೈಸ್, ಯಾವಾಗ್ಲೂ ವಾಲೆ ಸರ ಈ ತರದ ಹತ್ರನೇ ನಿಂತಿರ್ತಾರೆ ನೋಡಿ. ನಮ್ಮಮ್ಮನೂ ಅಷ್ಟೇ, ಸಣ್ಣನು ಅಷ್ಟೇ. ನೋಡಿ ಗೈಸ್, ಇನ್ನೂ ಮುಗ್ದಿಲ್ಲ, ಇಲ್ಲೇ ಒಂದ್ 10 ನಿಮಿಷ ನಿಂತ್ಕೊಂಡ್ರು. ನಮ್ಮಮ್ಮ ಎಕ್ಸ್ಪರ್ಟ್ ಅನ್ಕೊಂಡಿದ್ದೆ, ಏನು ಎಕ್ಸ್ಪರ್ಟ್ ಇಲ್ಲ. ಇವತ್ತು ನಮ್ ಜೊತೆ ಮಕ್ಕಳ ಸೈನ್ಯ ಇದೆ ಗೈಸ್.
ಬನ್ನಿಲ್ಲಿ.
ಒಂದು ಹೊಸ ಇಂಟ್ರೊಡ್ಯೂಸು ನಮ್ಮ ಅಜ್ಜಿ ಮನೆ ಹತ್ರ ಇರೋದು. ಬಾಯ್ಲಿ ಕುಷ್ಕ. ಗೈಸ್, ಇವಳ ಹೆಸರು ಅನುಷ್ಕಾ ಅಂತೆ.
ಆದ್ರೆ ಇವರೆಲ್ಲ ಪ್ರೀತಿಯಿಂದ ಕರೆಯೋದು ಕುಷ್ಕ ಕುಷ್ಕ ಅಂತ.
ಕುಷ್ಕ ಅಂದ್ರೆ ಗೊತ್ತಾ ಏನು? ಕುಷ್ಕ ಕಬಾಬು, ಚಿಕನ್ ಕುಷ್ಕ. ಸೊ ತಗೋಬರಕ್ ಹೋಗ್ಬೇಕು, ಹೋಗೋಣ ಸಣ್ಣ, ಓಕೆನಾ? ಅಚ್ಚು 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 ಗೈಸ್, ಅಚ್ಚು ಮತ್ತೆ ಸಣ್ಣ ನನಗೆ ಇಬ್ರು ಕನ್ಫ್ಯೂಸ್ ಆಗ್ತಾರೆ guys.
Welcome back to Sannu.
ಇವನು ಸನ್ನು, ಅವಳು ಮೋನು, ಇಬ್ರು ಕೂಡ ವೆಲ್ಲು ನೋನು.
ನೋಡಿ ಗೈಸ್, ರನ್ನಿಂಗ್ ರೇಸ್ ಆಡ್ತಾ ಇದ್ದಾರೆ ಸಣ್ಣ ಮಕ್ಕಳುಗಳ ಜೊತೆ. ಅವನು ನಮ್ಮ ಅಕ್ಕನ ಮಗ, ಇವಳು ನಮ್ಮ ಅಕ್ಕನ ಮಗಳು, ಇವಳು ನನ್ನ ತಂಗಿ ಮಗಳು.
ಅಲ್ಲಿ ಬೇಡ, ಅಲ್ಲಿ ಬೇಡ, ಅಲ್ಲಿ ಬೇಡ.
ನನ್ನ ತಂಗಿ ಮಗಳನ್ನ ತೋರಿಸ್ತೀನಿ, ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ. ಅಚ್ಚು ಹಾಯ್ ಅಚ್ಚು. ಯುಕ್ತ ಹಾಯ್ ಮಾಡೋ.
ಇಲ್ಲಿ ಇಲ್ಲಿ
ನೋಡಿ ಗೈಸ್, ಯುಕ್ತ ಇಲ್ಲಿ ನಮ್ಮ ತಂಗಿ ಮಗಳು, ಹೊಸ ಇಂಟ್ರೊಡ್ಯೂಸ್, ಹೊಸ ಹೊಸ ಇಂಟ್ರೊಡ್ಯೂಸು.
ಆಗಿಲ್ಲ, ಸರಿ ಕಾಣಿಸ್ಲಿ ನೋಡಿ. ಅಲ್ಲಿ ನೋಡು, ಅಲ್ಲಿ ನೋಡು.
ಇವರು ನಮ್ಮ ಸಣ್ಣ ಗೊತ್ತಲ್ವ ಎಲ್ಲರಿಗೂ.
ಹಾಯ್ ಹಾಯ್ ಮಾಡಿ.
ಇಲ್ಲಿ ಸರ್ ಗೈಸ್, ಬೇಬಿ ಶಾಮಿಲ್ ಇದ್ದಂಗೆ ನೋಡಿ ಗೈಸ್.
ಇಲ್ಲಿ ಇಲ್ಲಿ ಕ್ಯಾಮ್ರಾ.
ಅಲ್ಲಿ ಬೇಬಿ ಶಮ ಅಂದ್ರೆ ನನ್ನ ಬೆಸ್ಟ್ ಫ್ರೆಂಡ್. ಎಲ್ಲಿ ನನ್ನ ಪಾಪಡೆ ಬಂತಲ್ಲ ಅಂತ ಒಳಗೊಂಡು ನೋಡಿದ್ರೆ ಜಾಸ್ತಿ ತಪ್ಕೊಂಡು ಹುಡ್ದು ಮಾಡ್ತಾ ಇದ್ದೀನಿ. ಅದೇ ನಂಗೆ ಜಾಸ್ತಿ ತುಂಬಾ ಇಷ್ಟ.
ನೋಡಿ ಗೈಸ್, ಹಿಡ್ಕೊಂಡ್ರೆ ಹೆಂಗ್ ಓಡ್ತಾಳೆ ಅವಳು ಸ್ಪೀಡಾಗಿ. ಅವಳಿಗೆ ಓಡೋದಂದ್ರೆ ತುಂಬಾ ಇಷ್ಟ.
ಈ side. Ready, 1
ಬಾ ಬಾ ಅಂತ ಕರಿತಾಳ, ಹೋಗು ಯುಕ್ತ.
1 2 3 go. Slow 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 slow. ಗಾಡಿ ಬಂತು, ಸೈಡ್ ಬನ್ನಿ. ಗೈಸ್, ಇವತ್ತು ನಾವು ಕಡಲೆಕಾಯಿ ಪರ್ಸೆಗೆ ಹೋಗ್ತಾ ಇದ್ದೀವಿ. ಸೊ ನಾನು ಫಸ್ಟ್ ಟೈಮ್ ಹೋಗ್ತಿರೋದು ಮುನ್ನೂರು ಫ್ಯಾಮಿಲಿ ಜೊತೆ. ಸೊ ನೋಡಿ, ಈಗ ಆಲ್ರೆಡಿ ಇಂಟ್ರೊಡ್ಯೂಸ್ ಮಾಡಿಸಿದ್ದೀನಿ ಮಕ್ಕಳನ್ನೆಲ್ಲ. ಮುನ್ನು ಅವರ ತಂಗಿ ಇವರು ನೋಡಿ, ಇಲ್ಲಿ ಹಾಯ್ ಮಾಡಿ. ಇವ್ರದೇ ಪಾಪು. ಇವಾಗ ರೋಡಲ್ಲಿ ನಾವು ಕೈ ಹಿಡ್ಕೊಂಡು ಓಡ್ಕೊಂಡಿದ್ವು ಅಲ್ವಾ, ಅದು ಇವ್ರದೇ ಪಾಪು. ಸೊ ಇನ್ನೊಂದು ಚಿಕ್ಕ ಪಾಪು ಐತೆ. ಸೊ ಆ ಪಾಪುನ ಕೂಡ ತೋರಿಸ್ತೀನಿ ನಿಮಗೆ. ಮುನ್ನು ಮಾತಾಡಿ.
ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ಇವತ್ತು ಬಸವನಗುಡಿ ಹತ್ರ ಇರೋ ಕಡಲೆಕಾಯಿ ಪರ್ಸೆಗೆ ಹೋಗ್ತಾ ಇದೀವಿ. ಸೊ ನಿಯರ್ ನಮ್ಮ ಅಜ್ಜಿ ಮನೆ ಇರೋದ್ರಿಂದ ಎಲ್ಲರೂ ಅಜ್ಜಿ ಮನೆಗೆ ಬಂದಿದೀವಿ. ಮಾಲಿನಿ ಅಕ್ಕ, ಶಾಲಿನಿ ಅಕ್ಕ ಎಲ್ಲರೂ ಬಂದಿದ್ದಾರೆ, ಟೆಂಪಲ್ಗೆ ಹೋಗಿದ್ದಾರೆ. ಸೊ ಅವ್ರಿಗೆ ವೆಯ್ಟ್ ಮಾಡ್ತಾ ಇದೀವಿ ನಾವು ಮಕ್ಕಳ ಜೊತೆ ಆಟ ಆಡ್ಕೊಂಡು. ಅವ್ರು ಬಂದಿದ ತಕ್ಷಣ ಇಲ್ಲಿ ಊಟ ಮಾಡಿ ನಾವು ಕೂಡ ಜಾತ್ರೆಗೆ ಹೋಗ್ತಾ ಇದೀವಿ. ಯಾರ್ಯಾರಿಗೆ ಗೊತ್ತು ಕಡಲೆಕಾಯಿ ಪರ್ಸೆ ನನ್ನ ಕಮೆಂಟ್ ಮಾಡಿ.
ಹಾ,
ಏ ಎಲ್ಲಾರ್ದು ಹೆಸರು ಇಂಟ್ರೊಡ್ಯೂಸು.
ಎಲ್ಲರ ಹೆಸರು ಹೇಳ್ಬೇಕು ಏನಂತ. ಸ್ಟಾರ್ಟಾ?
ಬಾಯ್ಲಿ ಬಾಯ್ಲಿ ತಿರ್ಗ್ಸು.
ಇಲ್ಲಿ ನೋಡು, ಇಲ್ಲಿ ನೋಡು. ಏನ್ ಹೆಸರು?
ಇಲ್ಲಡು ಚೀನು, ಇಲ್ಲಡು, ಇಲ್ಲಿ ಇಲ್ಲಿ ನಿನ್ನ ಹೆಸರು ಹೇಳು.
ಇಲ್ಲಿ ನೋಡಿ, ಏನ್ ಹೆಸರು? ಏನ್ ಹೆಸರು? ಇಲ್ಲಿ ನೋಡಿ, ಇಲ್ಲಿ ನೋಡಿ, ನಿಮ್ಮ ಹೆಸರೇನಮ್ಮ?
ಗಾಯ್ಸ್, ಕರೆಕ್ಟ್ ಆಗಿ ಮಾತಾಡ್ತಾಳೆ, ಫುಲ್ಲು ತೀಟೆಗಳು.
ಸನ್ಮಿತಾ, ನಿನ್ನ ಹೆಸರೇನು?
Sanvita.
ಅಲ್ಲಿ ನೋಡಿ ಹೇಳ.
Sanvita.
ನಿನ್ನ ಹೆಸರು?
Guys, Achu full name Sanmita.
Sanvita, yes, full name.
ಹೆಸರೇನಪ್ಪ?
Sanmita Shetty.
ನಿಮ್ಮ ಹೆಸರೇನು ಹೇಳಮ್ಮ.
ನಿನ್ನ ಹೆಸರು? ನಿನ್ನ ಹೆಸರು ಹೇಳ್ಬೇಕು.
ಫಸ್ಟೇ ಗೊತ್ತು ಎಲ್ಲರಿಗೂ.
ಓ, ಫುಲ್ ಫೇಮಸ್ ಹಂಗಂದ್ರೆ ನೀವು.
ಓ, ನಿಮ್ಮ ಹೆಸರು ಹೇಳಿ ಅಲ್ಲಿ. ಹೆಸರು ಹೇಳಿ.
283 ಅಷ್ಟೇ ಅದು.
ನೀವು ಹೆಸರು ಹೇಳಿದ್ರೆ ಅಲ್ಲಿ ರೋಡಲ್ಲಿ ಓಡಾಡ.
ಹೌದಾ? 283 ಫಾಲೋವರ್ಸ್ ಇದಾರ ನಿಂಗೆ? ನೋಡಿ ಗಾಯ್ಸ್, ಯುಕ್ತನ ಅಕೌಂಟ್ ಅಲ್ಲಿ 283 ಫಾಲೋವರ್ಸ್ ಇದಾರಂತೆ.
ನೀವು ಹೆಸರು ಹೇಳಿದ್ರೆ ಅಲ್ಲಿ ರೋಡಲ್ಲಿ ಓಡಾಡ. ನೀವು ಹೆಸರು ಹೇಳಿದ್ರೆ ಅಲ್ಲಿ ರೋಡಲ್ಲಿ ಓಡಾಡೋಣ.
ನಮ್ಮಮ್ಮ ಯೂಟ್ಯೂಬ್ ಒಂಚೂರು ಮಾಡಲ್ಲ, ಬೈದ್ ಬೈದ್ ಉಗಿತಾರೆ. ನಾನು ಒಂಚೂರು ಮಾಡಿದ್ರು ಕೈ ಮುಗಿಯತ್ತಾರೆ ಒಂಚೂರು
ಹೇಳಿ ಅಲ್ಲಿ.
ಯಾರ್ ನಿಮ್ಮ ಅಮ್ಮನ?
ಪಪ್ಪಿ ಕೊಡು, ಪಪ್ಪಿ ಕೊಡು.
ಮತ್ತೆ ಅಪ್ಪನೇ ಮಾಡ್ತಾರೆ, ಒಬ್ರೇ ಅಮ್ಮ ಅಂತ ಬರ್ತಾರೆ
ಈ ಸೈಡ್ ಮೇಲೆ ಮೇಲೆ. ಓ, ಪಪ್ಪಿ ಕೊಡ್ತಾ ಇದ್ದಾರೆ.
ಅವಿಷ ಇಲ್ಲ ನೋಡು, ನೀನ್ ಹೆಂಗಾಡ್ತಿದ್ಯಾ? ಯಾರಿದು?
ಯಾರದು? ಅಣ್ಣ.
ಅಣ್ಣ.
ಯಾರಿದು?
ಅವ್ರ ಅಣ್ಣ ನೋಡ್ಬಿಟ್ಟು ಅಣ್ಣ ಅಂತವಳೆ.
ನಿಂತ್ಕೊಳ್ಳಿ.
ಅಪ್ಪ, ನಾನ್ ಯಾರು ಅಲ್ಲಿ? ಯಾರಿದು? ಯಾರಿದು ಅಪ್ಪು?
ಜುಟ್ಟು.
ಕುಟ್ಟು.
ಗಾಯ್ಸ್, ಅವಳ ಜುಟ್ಟು ನೋಡಿ ಗೈಸ್, ಎರಡು ಜಡೆ. ಗಾಯ್ಸ್, ಒಂದು ಹೊಸ ಇಂಟ್ರಡ್ಯೂಸ್ ನಮ್ಮ ಅಜ್ಜಿ ಮನೆ ಹತ್ರ ಇರೋದು. ಬಾಯ್ಲಿ ಕುಷ್ಕ.
ಇಷ್ಟ ಅಲ್ಲ ಅದು.
ಗೈಸ್, ಇವಳ ಹೆಸರು ಕುಷ್ಕ ಅಂತ. ಹಾಯ್ ಮಾಡು.
ಹಾಯ್ ಮಾಡಿ.
ಇಷ್ಟ ಅಲ್ಲ.
ಹಾಯ್ ಮಾಡ್ಬೇಕು. ನಿನ್ ಹೆಸರು?
ಅನುಷ್ಕಾ.
ಗೈಸ್, ಇವಳ ಹೆಸರು ಅನುಷ್ಕಾ ಅಂತೆ.
ಆದ್ರೆ ಇವರೆಲ್ಲ ಪ್ರೀತಿಯಿಂದ ಕರೆಯೋದು ಕುಷ್ಕ ಕುಷ್ಕ ಅಂತ.
ಕುಷ್ಕ, ನಾವು ಕರೆಯೋದು ಪ್ರೀತಿಯಿಂದ ಕುಷ್ಕ ಅಂತ. ಕುಷ್ಕ ಅಂದ್ರೆ ಗೊತ್ತಾ ಏನು? ಕುಷ್ಕ ಕಬಾಬು, ಚಿಕನ್ ಕುಷ್ಕ.
ಚಿಕನ್ ಕುಷ್ಕ.
ಅವಳ ಹೇರ್ ನೋಡಿ ಚೆನ್ನಾಗಿದೆ.
ಚೆನ್ನಾಗಿದ್ದಾಳೆ, ಕ್ಯೂಟ್. ಸ್ವಲ್ಪ ಸಿಮಿಲರ್ ಯುಕ್ತನ್ ತರ ಇದ್ದಾಳೆ ಸ್ಮೈಲು ತಾನೇ?
ಓ,
ಯುಕ್ತ ಏನಾದ್ರು ಇದೇ ತರ ನೋಡಿ ಗೈಸ್, ಇವರಿಬ್ರು ಅಣ್ಣ ತಂಗಿ ತರ ಇದ್ದಾರೆ.
ಹುಡುಗಿ ಆಗಿದ್ರೆ ಯುಕ್ತ ಹಂಗೆ ಇರ್ತಿದ್ದ.
ನಾನು ಅಪ್ಪ
ಗೈಸ್, ಇವರಿಬ್ರು ಅಣ್ಣ ತಂಗಿ, ಬಟ್ ಆದ್ರೆ ಇವಳು ನೋಡಿದ್ರೆ ಇವ್ರ ತಂಗಿ ತರ ಇದ್ದಾಳೆ. ಸಬಾಷ್ ಬೇಟ. ಒಂದು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಇದು ಗೊತ್ತಿಲ್ವಾ?
ಮೋಯೆ ಮೋಯೆ.
ಮೋಯೆ ಮೋಯೆ. ಅಚ್ಚುಗೆಲ್ಲ ಗೊತ್ತು, ಯಾವಾಗ್ಲೂ ಯೂಟ್ಯೂಬ್ ಅಲ್ಲೇ ಇರ್ತಾಳೆ. ಓದೋದ್ ಬಿಟ್ಬಿಟ್ಟು ಬರೀ ಯೂಟ್ಯೂಬ್ ಅಲ್ಲೇ ಇರು ನೀನು.
ಅಯ್ಯೋ,
ಗೈಸ್, ನಾವಿಲ್ಲೆಲ್ಲ ಮಾತಾಡ್ತಾ ಕೂತಿದ್ರೆ ಒಬ್ರು ಇಣುಕ್ತಾ ಇದಾರೆ ಈಚೆಯಿಂದ.
ಅಲ್ಲಿ ನೋಡಿ ನೋಡಿ.
ನೋಡಿ ಅಲ್ಲಿ ಏನಕ್ಕೆ ಇಣುಕ್ತಾ ಇದಾರೆ ಇವರು? ಬನ್ನಿ, ಅವ್ರನ್ನು ಕರ್ಕೊಂಡ್ ಬನ್ನಿ ಇಲ್ಲಿ. ಅವ್ರು ಯಾವಾಗ್ಲೂ ಈಚೆನೆ ಇರ್ತಾರ ಅವರು.
ದೀಪ ಎಂತ ದೀಪವ ಎಲ್ಲ ಹೋಯ್ತು ದೀಪವು.
ಯಾವ ಸಾಂಗ್ ಇದು? ದೀಪದಿಂದ ದೀಪವ ಎಲ್ಲ ಹೋಯ್ತು ದೀಪವು ಅಂತೆ. ಅಚ್ಚು, ಮತ್ತೆ ಏನ ಅಚ್ಚು ಸಮಾಚಾರ? ಯೂಟ್ಯೂಬರ್ಸಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀಯಾ?
ಲೈಕ್ ಮಾಡಿ, ಶೇರ್ ಮಾಡಿ.
ಕಮೆಂಟ್ ಮಾಡಿ.
ಲೈಕ್ ಮಾಡ್ಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡ್ಬೇಕು ನನ್ನ ಮಾಮ.
ಏನ್ ಅಲ್ಲಿ ಮುರಿದೋಗಿದೆ ಬೈಲಿ ನೀವು? ನಿಂದು ಇವಂದು ಅಲ್ಲೋಗೆ, ಇವಳ್ದು ಅಲ್ಲೋಗೆ, ಇವಂದಾಗ್ಲಿ ಎರಡು ಅಲ್ಲೋಗೆ. ಟೀ ಮಾಡೋ ಕರೆಕ್ಟಾಗಿ.
ಈ ಬೆಂದೈತೆ ಸ್ವಲ್ಪ.
ನಿಂದು
ಅವನು ಯಾರು? New entry.
ನಿಂದು ಅಲ್ಲಿ ಹೋಗಿ ಇಲ್ವಾ? ಈ ಮಾಡ್ಬೇಕು, ಆ ಅಲ್ಲ. ಇಲ್ಲ.
New entry, hi.
ಇವನು ಯಾರು? ಇವ್ರ ಅಣ್ಣನಾ?
ಅಣ್ಣ.
ಫ್ರೆಂಡಾ? ಎಲ್ಲ ಏರಿಯಾದವರಾ ನೀವೇನಾ? ಇಲ್ಲೇ ಇರೋದು? ಇದೇ ರೋಡಾ?
ನಿಂದೆ ರೋಡ ಇದೆಲ್ಲ?
ಈ ಬಿಲ್ಡಿಂಗ್ ಇವ್ರ ಬಿಲ್ಡಿಂಗ್ ಅಲ್ಲೇ ಇರೋದು.
ಹೌದಾ? ಎಷ್ಟನೇ ಕ್ಲಾಸ್ ನೀನು?
UKG B section.
ನೀನು?
First standard E section.
ನೀನು?
ನೀನು
Second standard.
Full.
Second standard B section.
ಓ,
Third A, third A.
Third A ಅವನು. ನೀನು?
ಏನಿಲ್ಲ, ಫಸ್ಟ್ ಈ ಮರ್ತಾಗ್ಬಿಟ್ಟೆ
ಈ ಸೆಕ್ಷನ್. ನಿಮ್ಮ ಇದ್ರಲ್ಲಿ ಸ್ಕೂಲಲ್ಲಿ ಎ ಎ ಇಂದ ಎಲ್ಲ ಇದಾರ? A B C D.
UKG first standard, second, third.
O,
UKG first, second, third.
A section third ಅಲ್ಲಿದೆ.
ಅದು ಚಿಕ್ಕದು.
A section third A section ಅಲ್ಲಿ ಇದೆ ಅಷ್ಟೇ.
ಇವತ್ತು ನಮ್ ಜೊತೆ ಮಕ್ಕಳ ಸೈನ್ಯ ಇದೆ.
ಬನ್ನಿಲಿ ಬನ್ನಿಲಿ. ಇವಾಗ ಮಾಲು ಅಕ್ಕ ಕೂಡ ಬಂದಿದ್ದಾರೆ, ಬನ್ನಿ. ಸ್ವಲ್ಪ ಲೇಟ್ ಆಗಿ ಬಂದ್ರು ಅಲ್ವಾ?
ಹಾಯ್ ಗಾಯ್ಸ್,
ಲೇಟೆಸ್ಟ್ ಎಂಟ್ರಿ, ಕೆಲ್ಸಕ್ಕೆ ಹೋಗಿದ್ರು, ಸೊ ಅದಕ್ಕೆ ಲೇಟ್ ಆಯ್ತು ಟ್ರಾಫಿಕ್ ಅಲ್ಲಿ ಬರ್ಬೇಕಾದ್ರೆ.
ಇಂದಿರಾನಗರಿಂದ ಬರ್ಬೇಕು ಇಲ್ಲಿಗೆ,
ತುಂಬಾ ದೂರನಾ?
ತುಂಬಾ ದೂರ.
ಸುಸ್ತಾಗಿದ್ಯಾ?
ಹ್ಞೂ, ಸುಸ್ತಾಗೈತೆ.
ನೀವು ಹೋಗಿದ್ದೀರಲ್ವಾ ಕಡಲೆಕಾಯಿ ಪರ್ಸೆಗೆ? ಎಷ್ಟು ಸಾರಿ ಹೋಗಿದ್ದೀರಾ?
ನಾನು ಚಿಕ್ಕ ವಯಸ್ಸಿಂದ ಹೋಯ್ತಾನೆ ಇದ್ದೀನಿ.
ಬಾ.
2 ವರ್ಷ ಮದ್ವೆ ಆಗಿ 2 ವರ್ಷ ಹೋಗಿರ್ಲಿಲ್ಲ ಅಷ್ಟೇ.
ಹೌದಾ?
ಹಾ, ಹೋಗ್ತಾನೆ ಇರ್ತೀನಿ ಪ್ರತಿ ವರ್ಷ.
ನಾವು ಫಸ್ಟ್ ಟೈಮ್ ಹೋಗ್ತಿರೋದು. ಯಾವ ತರ ಇರುತ್ತೆ, ಹೆಂಗಿರುತ್ತೆ?
ಹಾ, ಹೋದ ವರ್ಷ ನಿನ್ಗೆ ಡ್ಯೂಟಿ ಇತ್ತು, ನೈಟ್ ಡ್ಯೂಟಿನೇ ಇತ್ತು.
ಹಾ, ನೈಟ್ ಡ್ಯೂಟಿ ಇತ್ತು. ಸೊ ಗೊತ್ತಿಲ್ಲ ಯಾವ ತರ ಇರುತ್ತೆ ಅಂತ. ಫಸ್ಟ್ ಟೈಮ್ ಇದು ಎಕ್ಸ್ಪೀರಿಯನ್ಸ್. ಮುನ್ನು ಒಂದು ಅರ್ಧ ನಿದ್ದೆ ಆಗಿ ಎದ್ದು ಬಂದ್ರಿ ಇವಾಗ.
ಗೈಸ್, ನಮ್ಮ ಅಕ್ಕ ಬರೋಷ್ಟ್ರಲ್ಲಿ ನಾನು ನಿದ್ದೆನೆ ಮಾಡಿದ್ದೆ.
ನಾನು ನಿದ್ದೆ ಮಾಡ್ಲಿ ಅಂತಾನೆ ಲೇಟಾಗಿ ಬಂದೆ ಗಾಯ್ಸ್.
ಸೊ ಗೈಸ್, ಫೈನಲ್ ಇವಾಗ ಇಲ್ಲಿಂದ ಹೊರಡ್ತಿದೀವಿ ನೋಡಿ.
Hello guys,
ಎಲ್ರು ಗಾಡೀಲಿ ಹೊರಡ್ತಾ ಇದೀವಿ. ಇಲ್ಲೇ ನಿಯರೇ ಇರೋದು, ಸೊ ಅದಕ್ಕೆ ಮೊನ್ನೆ ಇವಾಗ ಪಾರ್ಕ್ ಮಾಡಕ್ ಹೋದ್ರು ಗಾಡಿನ, ಯಾಕಂದ್ರೆ ಇಲ್ಲಿ ಫುಲ್ ನೋಡಿ ಎಲ್ಲೂ ಪಾರ್ಕಿಂಗ್ ಇಲ್ಲ, ಫುಲ್ ಆಗಿದೆ ಅಲ್ಲೆಲ್ಲ ಗಾಡಿ ಪಾರ್ಕಿಂಗ್ ಮಾಡಿದಾರೆ ಆಲ್ರೆಡಿ.
YouTube channel.
ಸೊ ಇಲ್ಲಿ ಸ್ಪೇಸ್ ಇಲ್ಲ ಅಂತ ಹೇಳ್ಬಿಟ್ಟು ಆ ಕಡೆ ಹೋಗಿದ್ದಾರೆ. ಹಾ
ಗೈಸ್, ಫೈನಲಿ ನಡ್ಕೊಂಡು ಪಾರ್ಕಿಂಗ್ ಮಾಡ್ಬಿಟ್ಟು ಬಂದ್ವಿ. ನೋಡಿ ನಮ್ಮಮ್ಮ ಹೇಗೆ ರೆಡಿ ಆಗಿದ್ದಾರೆ.
ಹೇಗೆ ರೆಡಿ ಆಗಿದ್ದೀನಿ?
ಚೆನ್ನಾಗಿದ್ಯಾ? ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ರು ಗೈಸ್. ನಮ್ಮಮ್ಮ ಫುಲ್ ಬಿಸಿ. ಗೈಸ್, ಕಡಲೆಕಾಯಿ ಪರ್ಸೆ ನೋಡಿ ಇಲ್ಲಿಂದ ಸ್ಟಾರ್ಟು. ಸೊ ಸಣ್ಣಗ್ ಫುಲ್ ಖುಷಿ ಆಗ್ತಿದೆ ಜಾತ್ರೆ ನೋಡಿ. ಖುಷಿಯಲ್ಲಿ ಬರ್ತಿದ್ದಾರೆ ಎಲ್ಲ ಫ್ಯಾಮಿಲಿ ಒಟ್ಟೆ ಲೈನಿಗೆ ಹೋಗ್ತಿದೀವಿ.
ನಿನ್ಗೆ ಹಣ್ಣು.
ನಮ್ಮಮ್ಮ ಹಣ್ಣು ಹಣ್ಣು ಅಂತ. ಊಟಿ ಆಪಲ್, ಊಟಿ ಆಪಲ್ ಅದು ತಿಂದಿದ್ದೀರಾ
ಮಮ್ಮಿ ಎಂಟ್ರೆನ್ಸ್ ಅಲ್ಲಿ ಹಣ್ಣು ಹಣ್ಣು ಅಂತವ್ರೆ. ಗೊತ್ತು ಗೊತ್ತು. ಇದು
ಗೈಸ್? ಇದೆಲ್ಲರಿಗೂ ಆಟ ಆಡೋದಕ್ಕೆ ಇಷ್ಟ. ಸೊ ನಮ್ಮ ಅಮ್ಮನ ಫೇವ್ರೇಟ್ ಇದು. ಏನಕ್ಕೆ ಆಟ ಆಡಲ್ವಾ? ಯಾಕೆ?
ಒಂದ್ಸಲ ಆಡೋಣ ಬಿಡಮ್ಮ.
ಏ, ಒಂದೇ ಒಂದ್ಸಲಿ ಆಡಿ.
30 ರುಪೀಸ್ ಅಂತೆ, 30 ರುಪೀಸ್ ಅಂತೆ 5ಗೆ.
ಹ್ಞೂ, ಇಸ್ಕೋ. 25 ಅಲ್ವಾ ಹೇಳಿದ್ದು? ಇಸ್ಕೊಂಡ್ರೆ ಒಂದೊಂದು ರಿಂಗ್ ಹಾಕಣ. ಎಲ್ಲಾರು ಹೋಗ್ಸನ, ಒಂದ್ ರಿಂಗ್ ಹಾಕು. ಗೈಸ್, ನಮ್ಮಮ್ಮ ಟ್ರೈ ಮಾಡ್ತಾ ಇದ್ದಾರೆ. 100 100 ರೂಪಾಯಿ ಎಲ್ಲ ಇಟ್ಟಿದೆ. ನಮ್ಮಮ್ಮ ಎಕ್ಸ್ಪರ್ಟ್ ಅನ್ಕೊಂಡಿದ್ದೆ, ಏನು ಎಕ್ಸ್ಪರ್ಟ್ ಇಲ್ಲ.
ಏ ಆಯ್ತು, ನೀವು ಹಾಕ್ರಪ್ಪ.
ನೀರ್ ಹಾಕಪ್ಪ ಸಣ್ಣ, ಹೋಗ ಸಣ್ಣ, ನೀನೊಂದು.
ಅಯ್ಯೋ,
ಬಿಸ್ಕೆಟ್ ಹೋಯ್ತಾಯ್ತು.
ಮಕ್ಕಳು ಬಿಸ್ಕೆಟು ಕೊಡ್ಲಿಲ್ಲ ನೀವು. ಮಕ್ಕಳೆಲ್ಲ ಹಾಕ್ಲಿ ಹಾಕ್ಲಿ, ಪರವಾಗಿಲ್ಲ. ಐದಕ್ಕೂ ಐದಕ್ಕೂ ಬಂಗಾರಿ.
ನೋಡೋಣ ಯಾರು ಹಾಕ್ತೀರಾ.
ಹಾ ಹಾ, ಯಾರು ಹಾಕ್ತೀರಾ ನೋಡ್ತೀನಿ.
ಲಕ್ಕಿದ್ರೆ ಬೀಳ್ಬೋದು ಹೇಳಕ್ಕಾಗ.
ಓ, ಬಿಸ್ಕೆಟ್ ಓಡಿಸ್ಬಿಟ್ಲು.
ಯಾವ್ದು ಬೀಳಲ್ಲ, ಏನೋ ಚೀಟಿಂಗ್ ಇದೆ,
ಯಾಕಕ್ಕ, ಏನಾಯ್ತಕ್ಕ?
ಏನೋ ಚೀಟಿಂಗ್ ಇದೆ ಅಂತ ಅನಿಸ್ತಾ ಇದೆ ನಂಗೆ.
ಏನೋ ಚೀಟಿಂಗ್ ಅಂದ್ರೆ ಬೀಳಲ್ಲ. ಗಾಯ್ಸ್, ಅವಾಗ್ಲಿಂದ ಇದು ಮೂರನೇ ಸಲ ಟ್ರೈ ಮಾಡ್ತಾ ಇರೋದು. ಯುಕ್ತ ಆಗ್ತವನೆ,
ಓ ಶಿಷ್ಯ,
ಜಸ್ಟ್ ಮಿಸ್. ನಮ್ಮ ಅಮ್ಮ ನೋಡಿ ಹೆಂಗಾಡ್ತವ್ರೆ ಸಿಸಿಯ ಗಿಸಿಯ ಅನ್ಕೊಂಡು. ಜಸ್ಟ್ ಮಿಸ್, ಹಾಕಕ್ಕಾಗಲ್ಲ ಗಾಯ್ಸ್, ಸ್ವಲ್ಪ ಮೋಸ ಇದೆ.
ಹಾಕು. ಅಯ್ಯೋ, ಅಲ್ಲ ಅಲ್ಲಿ ಆಂಟಿ ಬಿಡ್ಬಿಡು.
ಹಾ
ಆಂಟಿ ಹೊಡೆದ್ಲು. ಹಾ, ಏ ಚಿನ್ನ, ಅಷ್ಟೇ ಅಷ್ಟೇ.
ಗಾಯ್ಸ್, ಬೆಂಗಳೂರು ಕಡಲೆಕಾಯಿ ಪರ್ಸೆ ಯಾವ ತರ ರಶ್ ಇದೆ ನೋಡಿ. ಸಣ್ಣ ನೋಡಿ, ಪಿಪಿ ನೋಡ್ತಾ ಇದಾರೆ. ಸಣ್ಣ ನೋಡಿ ಗಾಯ್ಸ್, ಓಡಾಡಕ್ಕೆ ಜಾಗ ಇರಲ್ಲ, ಅಷ್ಟು ರಶ್ ಇರುತ್ತೆ.
ಊದ್ತಾರಲ್ಲ, ಪಿ ಅಂತ ಹಿಂಗ್ ಉದ್ದ ಬರುತ್ತೆ ತಾನೆ. ಊದಿ ಊದಲ್ವಾ? ಪರವಾಗಿಲ್ಲ ಬಿಡು.
ಗಾಯ್ಸ್, ಜಾಸ್ತಿರಲ್ಲಿ ಹೆವಿ ಹಿಂಸೆ ಆಗ್ಬಿಡೈತೆ ನೋಡಿ. ಅಚ್ಚು ಅಳ್ತಾ ಇದ್ದಾಳಾಗ್ಲಿ. ಅಚ್ಚು ಯಾಕಚ್ಚು? ಗಾಯ್ಸ್, ಇದೆಲ್ಲರಿಗೂ ಫೇವ್ರೇಟು.
ಹೋಗೋಣ ಇವಾಗ.
ಸೊ ಯಾರ್ಯಾರು ಇದನ್ನ ತಿಂದಿದ್ದೀರಾ ಟ್ವಿಸ್ಟರ್ನ? ಇಲ್ಲಿ ನೋಡಿ, ನಮ್ಮ ಅಕ್ಕ ಎತ್ಕೊಂಡಿದ್ದಾಳೆ.
ಅಭಿಷೇಕ್, ಅಲ್ಲಿ ಹಾಯ್ ಮಾಡು.
ಅವಿಷ, ಒಂದ್ ಸ್ಮೈಲ್
ಅಭಿಷೇಕ್, ಹಾಯ್.
ಕೊಡ್ತಾರಿರೋ, ವೆಯ್ಟ್ ಮಾಡು. ಮಮ್ಮಿ ನಮ್ಗೆ ಯಾವಾಗ ಕೊಡ್ತಾರೆ ಅಂತವನೆ.
ಇನ್ನೊಂದ್ ಸ್ವಲ್ಪ ಹೊತ್ತು ಆಮೇಲೆ ಕೊಡ್ತಾರೆ.
ಗೈಸ್, ಮೂರು ಜನ ಟ್ವಿಸ್ಟರ್ ತಗೊಂಡಿದ್ದಾರೆ ನೋಡಿ. ಇವರಿಬ್ರು ಒಂದ್ ಶೇರು, ಇವರಿಬ್ರು ಒಂದ್ ಶೇರು, ಇವ್ರು ನಾಲ್ಕು ಜನ ಒಂದ್ ಶೇರು.
ಅವ್ನು ಫೋಟೋ ಹಿಡಿತಾನಂತ.
ಫೋಟೋ ಹಿಡಿಬೇಕನಮ್ಮ, ಹಂಗೆ ಇರ್ರಿ. ಆಯ್ತು, ಒಂದ್ ಕ್ಲಿಪ್ಪು. ಸಣ್ಣ ಫೋಸ್ ಕೊಡಮ್ಮ, ತಿಂತಾನೆ ಇದೆಯಾ? ಹಾ, ಸೂಪರ್.
ಏಮ್ಮ?
ಸಣ್ಣ ಮತ್ತೆ ನಮ್ಮಮ್ಮ ನೋಡಿ ಗೈಸ್, ಯಾವಾಗ್ಲೂ ವಾಲೆ ಸರ ಈ ತರದ ಹತ್ರನೇ ನಿಂತಿರ್ತಾರೆ ನೋಡಿ. ನಮ್ಮಮ್ಮನೂ ಅಷ್ಟೇ, ಸಣ್ಣನು ಅಷ್ಟೇ, ಇಬ್ಬರಿಗೂ ಕರೆಕ್ಟ್ ಆಗಿದೆ ಜೋಡಿ. ನೋಡಿ ಗಾಯ್ಸ್, ಇನ್ನೂ ಮುಗ್ದಿಲ್ಲ, ಇಲ್ಲೇ ಒಂದ್ 10 ನಿಮಿಷ ನಿಂತ್ಕೊಂಡ್ರು. ನಾನಂತೂ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಸಾಕಾಗೋಯ್ತು ಗೈಸ್. ನೋಡಿ ಗೈಸ್, ನಮ್ಮ ಅಕ್ಕ ಅಚ್ಚುಗೆ ವಾಷಿಂಗ್ ಮಿಷಿನ್ ತಗೊಂಡಿದ್ದಾರೆ, ಫ್ರಿಡ್ಜ್ ತಗೊಂಡಿದ್ದಾರೆ. ಎಷ್ಟಿದು? ಪರವಾಗಿಲ್ಲ.
ಹೌದಾ? ನೋಡ್ಬಿಟ್ಟು ತಗೊಂಡ. ಅಚ್ಚು, ಏನಚ್ಚು, ವಾಷಿಂಗ್ ಮಿಷಿನ್ ಫ್ರಿಜ್ ಎಲ್ಲ ತಗೊಂಡಿದ್ಯಾ? ಫುಲ್ ಖುಷಿನಾ ಈಗ? ಹಾ, ವಾವ್, ಸೂಪರ್ ಸ್ಮೈಲ್. ಗಾಯ್ಸ್, ತುಂಬಾ ಜನ ರಶ್ ಇದ್ದಾರೆ. ಸಣ್ಣ ಬೇರೆ ಏನೋ ಕರೀತಾ ಇದ್ದಾರೆ. ಹಾ,
ಇಲ್ಲ, ಚೆನ್ನಾಗಿದೆ. ಇದಾ?
ಇದೆಲ್ಲ ಆಲ್ರೆಡಿ ನಿಮ್ಮ ಹತ್ರ ಇರೋ ತರನೇ ಐತೆ ನಂಗೆ.
ಇಲ್ಲ ಇಲ್ಲ, ದೊಡ್ಡದು.
ಹೌದಾ? ಪರವಾಗಿಲ್ಲ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದು ತಗೊಳ್ಳಿ.
ಇದು ಒನ್ ಪೀಸ್ 100 ಅಂತೆ.
ಚೆನ್ನಾಗಿದ್ರೆ ತಗೋಮ್ಮ, ನಿನಗೆ ಯಾವ ತರ ಚೆನ್ನಾಗಿ ಕಾಣುತ್ತೆ? ಓ ಹೇಳ್ ಮಮ್ಮಿ, ನನಗೆ ಗೊತ್ತಾಗಲ್ಲ. ಗಾಯ್ಸ್, ನಮ್ಮ ಅಚ್ಚು ಏನೋ ಕೇಳ್ತಾ ಇದ್ದಾಳೆ. ಹಾ, ಏನ್ ಬೇಕು ಅಚ್ಚು? ಕಾಟನ್ ಕ್ಯಾಂಡಿ ಬೇಕಂತೆ ಗಾಯ್ಸ್. ಕಾಟನ್ ಕ್ಯಾಂಡಿ ಹುಡುಕ್ತಾ ಇದೀವಿ. ಸೊ ಅಲ್ಲಿ ಹೊಟ್ಟೋಗಿದೆ ದೂರ. ಸೊ ತಗೋಬರಕ್ ಹೋಗ್ಬೇಕು. ಹೋಗೋಣ ಸಣ್ಣ, ಓಕೆನಾ? ಅಚ್ಚು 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 ಗಾಯ್ಸ್, ಅಚ್ಚು ಮತ್ತೆ ಸಣ್ಣ ನನಗೆ ಇಬ್ರು ಕನ್ಫ್ಯೂಸ್ ಆಗ್ತಾರೆ ಗಾಯ್ಸ್.
ಸಣ್ಣ.
ಏನಕ್ಕಂದ್ರೆ ಇಬ್ರು ನೋಡಕ್ ಒಂದೇ ತರ ಇಲ್ಲ, ಆದ್ರೆ ಸ್ವಲ್ಪ ಹೆಸರು ಸೇಮ್ ಸಿಮಿಲರ್ ಬರುತ್ತೆ.
ಅದ ಸಣ್ಣ ಸಣ್ಣ ಅಚ್ಚು ಒಂಚೂರು ಮಿಸ್ಟೇಕ್ ಆಗುತ್ತೆ ಅದು.
ಗಾಯ್ಸ್, ಅಚ್ಚು ಕಬ್ಬ್ ಬೇಕು ಅಂತ ಹೇಳಿದ್ಲು, ಅದಕ್ಕೆ ಕಬ್ಬ ಹತ್ರ ನಿಲ್ಸಿದೀವಿ. ಸಣ್ಣ ಏನೋ ಕರೀತಿದ್ದಾರೆ, ನೋಡೋಣ. ಮಾವಿನಕಾಯಿ ತಿಂತಿದ್ದೀರಾ?
ಇದು ಚೆನ್ನಾಗಿದೆ.
ಏನ್ಮ ಬರೀ ವಾಲೆನೆ ನೋಡ್ತಾ ಇದ್ದೀರಾ ಮತ್ತೆ?
ಇದು ಓಲೆಲ್ಲ ಏನಿದೆ ಹೇಳಿ?
ಓಯ್, ಕ್ಲಿಪ್ಪಾ ತಗೊಳ್ಳಿ ಇಷ್ಟ ಆದ್ರೆ.
ಕ್ಲಿಪ್ಪು ಚೆನ್ನಾಯ್ತಾನೆ?
ಅಕ್ಕ, ನಿಮ್ಮಿಬ್ಬರಿಗೆ ಏನ್ ಬೇಕು ತಗೊಳ್ರಿ. ನಿಮ್ಮಿಬ್ಬರಿಗೆ ಏನ್ ಬೇಕು ತಗೊಳ್ರಿ. ನೀನೇನಾದ್ರು ದೊಡ್ಡದಕ್ಕೆ ಸ್ಕೆಚ್ ಆಗ್ತಾ ಇದ್ಯಾ? ಯುಕ್ತ, ನಿನಗೇನ್ ಬೇಕು? ನೀರಾ? ಅಕ್ಕ, ಏನಕ್ಕೆ ಅವಲಿಂದ ನೀರೇ ಕೇಳ್ತಾನೆ ಪಾಪ. ಇರು, ಕೊಡಿಸ್ತೀನಿ ಯುಕ್ತ. ಐಸ್ 50 ರುಪೀಸ್ಗೆ ರಿಂಗ್ಸು ಸಖತ್ತಾಗಿದೆ ಕಲೆಕ್ಷನ್ಸ್. ಯಾವ್ದು ತಗೊಂಡ್ರಿ ತೋರ್ಸ್ರಿ. ಇದ್ ಬೇಕಾ? Gold colour.
ಹಾ, ಅದೇ ನಾಡಿದ್ ಮದ್ವೆಗೆ ಹಾಕೊಳ್ಳೋಕೆ.
ಓ, ನಿಮ್ಮ ಅಣ್ಣನ ಮದ್ವೆಗಲ್ವಾ? ಗೈಸ್, ಫೈನಲಿ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದೀವಿ. ಐಟಮ್ಸ್ಗಳನ್ನೆಲ್ಲ ತಗೊಂಡು ಆದಷ್ಟು ಸ್ವಲ್ಪ ಐಟಮ್ಸು ತಗೊಂಡಿದೀವಿ. ನೋಡಿ, ನಮ್ಮ ಅಮ್ಮ ಇಟ್ಕೊಂಡಿದ್ದಾರೆ ಮನೆಗೆ ಬೇಕಾಗಿರೋ ಐಟಮ್ಸು, ಇವ್ರಿಗೆ ಹಾಕೊಳಕ್ ಬೇಕಾಗಿರೋ ಐಟಮ್ಸ್ ಎಲ್ಲ ತಗೊಂಡವ್ರೆ. ಗೈಸ್, ಫೈನಲಿ ಹೋಗ್ತಾ ಇದೀವಿ. ಬಾಯ್ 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 ಮಾಡಿ ಎಲ್ಲರೂ.
ಬಾಯ್ ಬಾಯ್.
ಬಾಯ್.
ನಾವು ರಿಟರ್ನ್ ಮನೆಗೆ ಬರೋಷ್ಟರಲ್ಲಿ 12 ಗಂಟೆ ಹತ್ತತ್ರ ಆಗೋಗಿತ್ತು. ಸೊ ಲೇಟ್ ಆಯಿತು. ನೀವು ಕೂಡ ಕಡಲೆಕಾಯಿ ಪರ್ಸೆಗೆ ಹೋಗ್ಬೇಕು ಅಂತಿದ್ರೆ ಮಿಸ್ ಮಾಡದೆ ಹೋಗಿ, ತುಂಬಾನೇ ಎಂಜಾಯ್ ಮಾಡ್ಬೋದು.
ಬಾಯ್ ಬಾಯ್ ಮಾಡು.
Thank you for watching guys.
ಪಾಡಂತು ನಂದೀಗ ಅಲ್ಲೋಲ ಕಲ್ಲೋಲ ಮುಂಜಾನೆ ಮಂಜು ಮಾತೆಲ್ಲ.